ಮಹಾಲಯ ಅಮಾವಾಸ್ಯೆಯ ದಿನದ ಕೆಟ್ಟ ಗ್ರಹಣ ಇನ್ನೊಂದಿಲ್ಲ, ಎಚ್ಚರ ಎಚ್ಚರ ಎಂದ ಬ್ರಹ್ಮಾಂಡ ಗುರೂಜಿಗೆ ಕೆಟ್ಟಿತು ಕಾಲ. ಕಾಡುಗೋಡಿ ಪೊಲೀಸ್ ಠಾಣೆಯಲ್ಲಿ ವಿಶೇಷ ಚೇತನರ ಬಗ್ಗೆ ಅವಹೇಳನಕಾರಿ ಪದ ಬಳಕೆ ಆರೋಪದ ಮೇಲೆ ದೂರು ದಾಖಲಾಗಿದೆ. ಮಹಾಲಯ ಅಮಾವಾಸ್ಯೆ ದಿನದಂದು ಪಿತೃಗಳಿಗೆ ಅರ್ಪಿಸಿದ ಪಿಂಡವನ್ನ ತಿನ್ಬೇಡಿ ಎಂದಿದ್ದ ಬ್ರಹ್ಮಾಂಡ ಗುರೂಜಿ ಖಾಸಗಿ ಚಾನೆಲ್ ಒಂದರಲ್ಲಿ ಕುಳಿತು ಪಿತೃಪಕ್ಷದ ನೇಮಾನುಸಾರ ಹೇಳ್ತಾ ಇದ್ದ ಬ್ರಹ್ಮಾಂಡ ಗುರೂಜಿ ಪಿತೃಗಳಿಗೆ ಅರ್ಪಿಸಿದ ಪಿಂಡವನ್ನ ವಿಶೇಷ ಚೇತನರಿಗೆ, ಭಿಕ್ಷುಕರಿಗೆ, ಇತರರಿಗೆ ನೀಡಿ ಅಂತ ಹೇಳಿ ಗುರೂಜಿ ಹೇಳಿದ್ರು. ಬ್ರಹ್ಮಾಂಡ ಗುರೂಜಿ ಹೇಳಿದ ಮಾತಿಗೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ವಿಶೇಷ ಚೇತನ ಹರೀಶ್. ಮಹಾಲಯ ಅಮಾವಾಸ್ಯೆಯ ದಿನದ ಕೆಟ್ಟ ಗ್ರಹಣ ಇನ್ನೊಂದಿಲ್ಲ, ಎಚ್ಚರ ಎಚ್ಚರ ಎಂದ ಬ್ರಹ್ಮಾಂಡ ಗುರೂಜಿಗೆ ಕೆಟ್ಟಿತು ಕಾಲ. ಕಾಡುಗೋಡಿ ಪೊಲೀಸ್ ಠಾಣೆಯಲ್ಲಿ ವಿಶೇಷ ಚೇತನರ ಬಗ್ಗೆ ಅವಹೇಳನಕಾರಿ ಪದ ಬಳಕೆ ಆರೋಪದ ಮೇಲೆ ದೂರು ದಾಖಲಾಗಿದೆ. ಮಹಾಲಯ ಅಮಾವಾಸ್ಯೆ ದಿನದಂದು ಪಿತೃಗಳಿಗೆ ಅರ್ಪಿಸಿದ ಪಿಂಡವನ್ನ ತಿನ್ಬೇಡಿ ಎಂದಿದ್ದ ಬ್ರಹ್ಮಾಂಡ ಗುರೂಜಿ ಖಾಸಗಿ ಚಾನೆಲ್ ಒಂದರಲ್ಲಿ ಕುಳಿತು ಪಿತೃಪಕ್ಷದ ನೇಮಾನುಸಾರ ಹೇಳ್ತಾ ಇದ್ದ ಬ್ರಹ್ಮಾಂಡ ಗುರೂಜಿ ಪಿತೃಗಳಿಗೆ ಅರ್ಪಿಸಿದ ಪಿಂಡವನ್ನ ವಿಶೇಷ ಚೇತನರಿಗೆ, ಭಿಕ್ಷುಕರಿಗೆ, ಇತರರಿಗೆ ನೀಡಿ ಅಂತ ಹೇಳಿ ಗುರೂಜಿ ಹೇಳಿದ್ರು. ಬ್ರಹ್ಮಾಂಡ ಗುರೂಜಿ ಹೇಳಿದ ಮಾತಿಗೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ವಿಶೇಷ ಚೇತನ ಹರೀಶ್. ಸಮಾಜದಲ್ಲಿ ನಮ್ಮನ್ನ ಈ ರೀತಿ ಶೋಧಿಸ್ತಾ ಇರುವುದು ಯಾಕೆ ಅಂತ ಹೇಳಿ ಪ್ರಶ್ನಿಸಿ ಈ ರೀತಿಯ ದೂರನ್ನ ಆಡಿದ್ದಾರೆ.
ಏನ್ ನಿನ್ನೆ ಫೇಸ್ಬುಕ್ನಲ್ಲಿ ಒಂದು ವಿಚಾರನ ನಾನು ನೋಡಿದೆ. ಒಂದು ಮಾಧ್ಯಮದ ಮುಖಾಂತರ ಒಬ್ರು ಗುರೂಜಿಗಳು ಒಂದು ಸಂದರ್ಶನ ಕೊಟ್ಟಿದ್ದಾರೆ. ಬ್ರಹ್ಮಾಂಡ ಗುರೂಜಿ ನರೇಂದ್ರ ಬಾಬು ಶರ್ಮಾ ಅಲಿಯಾಸ್ ಬ್ರಹ್ಮಾಂಡ ಗುರುಜಿ. ಈ ಗುರೂಜಿ ನಿನ್ನೆ ಅಮಾವಾಸ್ಯೆ ಪಿತೃಪಕ್ಷ ಇದ್ದಿದ್ರಿಂದ ಯಾರೆಲ್ಲ ಎಡೆ ಇಟ್ಟಿರ್ತೀರಿ ತಮ್ಮ ಹಿರಿಯರಿಗೆ, ಆ ಎಡೆನ ತಾವು ಸೇವಿಸ್ಬೇಡ್ರಿ, ಆ ಎಡೆನ ಕುಂಟ್ರು ಕುರೂಪಿಗಳು ಭಿಕ್ಷುಕರಿಗೆ ಕೊಡಿ ಅಂತೇಳಿ ಅಂಗವಿಕಲರನ್ನ ಭಿಕ್ಷುಕರ ಸಮಾನವಾಗಿ ಹೇಳಿದಾನೆ. ಈಗ ನನಗೇನಂದ್ರೆ, ನಾನು ಒಬ್ಬ ಅಂಗವಿಕಲ ಆಗಿರೋದ್ರಿಂದ ನನಗಿದು ಪರ್ಸನಲ್ ಆಗಿ ನನಗೆ ಹರ್ಟ್ ಆಗಿದೆ. ಎಲ್ಲಾ ಜಾತಿ ಧರ್ಮದಲ್ಲೂ ಕೂಡ ಕುಂಟ್ರು, ಕುರುಡ್ರು, ವಿಕಲಚೇತನರು ಅಥವಾ ಇನ್ಯಾವೇ ಈ ತರ ಅವನು ಹೇಳಿದಾರಲ್ಲ, ಈ ತರ ಜನ ಇರ್ತಾರೆ. ಈಗ ಅವ್ರವ್ರ ಭಾವನೆಗಳಿಗೆ ಅವ್ರ ತಕ್ಕನಂಗೆ ಅವ್ರ ಆಚರಣೆ ಮಾಡ್ಕೊಳ್ಳಿ. ಈ ಮನುಷ್ಯ ಅಂಗವಿಕಲರನ್ನ ಮಾಂಸ ಅವ್ರು ಕೊಡಿ, ನೀವು ತಿನ್ಬೇಡಿ, ನಿಮ್ಮ ಹಿರಿಯರು ಅವ್ರ ಆತ್ಮದಲ್ಲಿ ಬಂದು ಸಂತೃಪ್ತಿ ಹೊಂದ್ತಾರೆ. ಈ ರೀತಿ ಅಂಗವಿಕಲರನ್ನ ನಾನು ಆ ಮನುಷ್ಯನಿಗೆ ಹೇಳಕ್ ಇಷ್ಟಪಡ್ತೇನೆ, ಅಂಗವಿಕಲರು ನಿನಗಿನ್ನೂ ದೊಡ್ಡ ಸ್ವಾಭಿಮಾನಿಗಳು. ಅವರೇ ನಿನ್ನಂಗೆ ಭಿಕ್ಷೆಯನ್ನು ಬೇಡ್ಕೊಂಡು ತಿಂತಾ ಇಲ್ಲ. ನೀನು ಅಂಗವಿಕಲರನ್ನ ಯಾವ ಮಟ್ಟಕ್ಕೆ ತಗೊಂಡೋಗಿ ಮಾತಾಡ್ತೀಯ?
ಅಂಗವಿಕಲರು ಅಂದ್ರೆ ನಿನ್ಗೆ ಅಷ್ಟು ಚೀಪ? ನೀನು ಕ್ಷಮೆ ಕೇಳಲೇಬೇಕು. ಯಾಕಂದ್ರೆ ಅಂಗವಿಕಲರನ್ನ ನೀನು ಅವಹೇಳನಕಾರಿ ಮಾಡಿದ್ಯಾ. ನಿನ್ನ ಬೆಳೆ ಬೇಯಿಸ್ಕೊಳ್ಳೋಕೋಸ್ಕರ, ನಿನ್ನ ಪ್ರಚಾರ ಗಿಮಿಕ್ಕೋಸ್ಕರ ಅಂಗವಿಕಲರನ್ನ ನೀನು ಈ ಮಟ್ಟಕ್ಕೆ ಮಾತಾಡ್ತೀಯಾ? ನಿನ್ಗೆ ಏನ್ ಹಕ್ಕಿದೆ ಅಂಗವಿಕಲರ ಬಗ್ಗೆ ಮಾತಾಡಕ್ಕೆ? ಖಂಡಿತವಾಗ್ಲೂ ನಾನು ನಿನ್ ಮೇಲೆ ಕಂಪ್ಲೇಂಟ್ ಮಾಡೇ ಮಾಡ್ತೀನಿ, FIR ಮಾಡಿಸ್ತೀನಿ. ನೀನ್ ಇದ್ರ ಉತ್ತರ ಕೊಡ್ಲೇಬೇಕು. ಆಮೇಲೆ ದಯಮಾಡಿ ನಾನು ಹೇಳೋದು, ಮಾಧ್ಯಮದವರು ಸಹ ಇಂಥ ಅವಿವೇಕಿಗಳನ್ನ ಸಂದರ್ಶನ ಕೊಡೋದಕ್ ಮುಂಚೆ, ಅದನ್ನ ಪ್ರಸಾರ ಮಾಡೋದಕ್ ಮುಂಚೆ ಒಂದ್ಸಾರಿ ಯಾರಿಗಾದ್ರೂ ಭಾವನೆಗಳಿಗೆ ಧಕ್ಕೆ ಆಗ್ತದ ಈ ವಿಚಾರವಾಗಿ, ಇಂಥ ವಿಚಾರನ ತಾವು ಗಮನಿಸಿ ಪ್ರಸಾರ ಮಾಡಬೇಕಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.